ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ ವ್ಯಾಕ್ಸಿನೇಷನ್ ಮಾಡುವಂತ ನಿಟ್ಟಿನಲ್ಲಿ. ಇನ್ನ KR Puram ಸರ್ಕಾರಿ ಆಸ್ಪತ್ರೆ ಕೂಡ ಇದರಲ್ಲಿ ಸೇರಿರುವಂತದ್ದು. ಬೆಂಗಳೂರಿನಲ್ಲಿ ಟೋಟಲ್ ಆಗಿ ಹನ್ನೊಂದು ಆಸ್ಪತ್ರೆಗಳಲ್ಲಿ ಇವತ್ತು ಲಸಿಕೆಯನ್ನ ಕೊಡ್ಲಾಗ್ತಾ ಇರುವಂತದ್ದು. KR Puram ಸರ್ಕಾರಿ ಆಸ್ಪತ್ರೆಯಲ್ಲಿ ಸಚಿವ Bairati Basavaraju ಅವರು ಲಸಿಕಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಆ ಕ್ಷೇತ್ರದ ಶಾಸಕರವರು. ಮೊದಲು ಪೌರ ಕಾರ್ಮಿಕರಿಗೆ ಲಸಿಕೆಯನ್ನ ಕೊಡ್ಲಾಗ್ತದೆ. ಎಲ್ಲಾ ಕಡೆನೂ ಕೂಡ ಅಷ್ಟೇ, ಮೊದಲು ಪೌರ ಕಾರ್ಮಿಕರಿಗೆ ಮೊದಲ ಲಸಿಕೆಯನ್ನ ನೀಡಲಾಗುತ್ತೆ. ಲಸಿಕೆ ಪಡೆಯುವವರು ಗುರುತಿನ ಚೀಟಿಯನ್ನ ತರಬೇಕಾಗಿದೆ. ಆಸ್ಪತ್ರೆ ಮುಂಭಾಗ ಟೇಬಲ್ ಅನ್ನ ಹಾಕಿ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ನಮ್ಮ ಪ್ರತಿನಿಧಿ ಗಂಗಾಧರ್ ವಾಗಟ ಅದ್ರ ಬಗ್ಗೆ ವರದಿಯನ್ನ ನೀಡಿದ್ದಾರೆ, ನೋಡೋಣ.
ಕೋವಿಡ್ ಲಸಿಕೆ ವಿತರಣೆಗೆ ಈಗಾಗಲೇ ಕೌಂಟ್ ಡೌನ್ ಶುರು ಆಗಿದೆ. ಬೆಂಗಳೂರಿನ ಆರು ಕೇಂದ್ರಗಳ ಎಲ್ಲ ಬೇಕಾದ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ನಾವೀಗ KR Puram ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿದ್ದೇವೆ. ಇಲ್ಲಿ ಎಲ್ಲ ಆ ಸಿದ್ಧತೆಗಳನ್ನು ಈಗಾಗಲೇ ಮಾಡ್ಕೊಳ್ತಾ ಇರುವಂತದ್ದು ನಾವೇ ದೃಶ್ಯಾವಳಿಯಲ್ಲಿ ತೋರಿಸ್ತೀವಿ. ಈಗ ಪೌರ ಕಾರ್ಮಿಕರೆಲ್ಲರೂ ಕೂಡ ಆಸ್ಪತ್ರೆಯ ಮುಂಭಾಗ ಎಲ್ಲ ಸ್ವಚ್ಛತಾ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹತ್ತು ಹತ್ತು ಗಂಟೆಯ ಬಳಿಕ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ಒಂದು ಲಸಿಕೆಗೆ ಚಾಲನೆ ಕೊಟ್ಟಂತಹ ಬಳಿಕ ಎಲ್ಲ ಆ ಒಂದು ಕೇಂದ್ರಗಳಲ್ಲಿ ಲಸಿಕೆಯ ವಿತರಣೆ ಪ್ರಾರಂಭವಾಗಲಿದೆ. ಅದೇ ರೀತಿ ಏನು KR Puram ನ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಎಲ್ಲ ಒಂದು ಸ್ವಚ್ಛತೆ ಕಾರ್ಯಗಳನ್ನ ಮಾಡಿಕೊಂಡಿದ್ದಾರೆ. ಇಲ್ಲಿ ಹತ್ತು ಗಂಟೆ ಹತ್ತಂದ್ರೆ ಹತ್ತು ಮೂವತ್ತರ ಬಳಿಕ ಇಲ್ಲಿ ಲಸಿಕೆಯ ವಿತರಣೆಗೆ ಎಲ್ಲ ಒಂದು ಪ್ರಿಪರೇಷನ್ಸ್ ಅನ್ನ ಮಾಡಿಕೊಳ್ಳಲಿದ್ದಾರೆ. ಮತ್ತೆ ಅದಲ್ಲದೆ ಇಲ್ಲಿ ಪ್ರಮುಖವಾಗಿ ಇಲ್ಲಿ ಈಗಾಗಲೇ ನೂರು ಜನ ನೂರು ಮಂದಿ ಆ ವೈದ್ಯರ ಅಂದ್ರೆ ಅಲ್ಲಿ ಆಸ್ಪತ್ರೆಯ ಸಿಬ್ಬಂದಿಯ ಒಂದು ಲಿಸ್ಟ್ ಅನ್ನ ಮಾಡ್ಕೊಂಡಿರುವಂತದ್ದು. ಈಗ ಆಸ್ಪತ್ರೆಯ ಮುಂಭಾಗ ಇದು ಇಲ್ಲಿ ಲಸಿಕೆ ಕೇಂದ್ರ ಒಳಗಡೆ ಆಸ್ಪತ್ರೆ ಒಳಗಡೆ ಎಲ್ಲ ಕೂಡ ಪ್ರಿಪರೇಷನ್ಸ್ ಅನ್ನ ಮಾಡ್ಕೊಂಡಿದ್ದಾರೆ, ಟೇಬಲ್ಸ್ ಅನ್ನ ಹಾಕಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಪೌರ ಕಾರ್ಮಿಕರು, ಡಿ ಗ್ರೂಪ್ ನೌಕರರಾಗಿರ್ಬೋದು ಮತ್ತೆ ವೈದ್ಯರಿದ್ದಾರೆ. ಒಂದು ವೇಳೆ ಪೌರ ಕಾರ್ಮಿಕರೇನಾದರೂ ಹಾಕಿಸ್ಕೊಳ್ಳಲು ಒಪ್ಪದಿದ್ರೆ ವೈದ್ಯರೇ ಹಾಕಿಸ್ಕೊಳ್ಳೋಕೆ ಎಲ್ಲ ಪ್ರಿಪರೇಷನ್ಸ್ ಅನ್ನ ಮಾಡ್ಕೊಂಡಿರುವಂತದ್ದು. ಸದ್ಯ ಹೂವಿನ ಒಂದು ಅಲಂಕಾರನ ಮಾಡ್ಕೊಂಡಿದ್ದಾರೆ. ಮತ್ತೆ ಪ್ರಧಾನಮಂತ್ರಿ ಚಾಲನೆ ಕೊಟ್ಟಂತಹ ಬಳಿಕ ಇಲ್ಲೂ ಕೂಡ KR Puram ನ ಸರ್ಕಾರಿ ಆಸ್ಪತ್ರೆಯ ಇದರಲ್ಲಿ ಆ ಒಂದು ಒಳಗಡೆ ಒಂದು ನಾಲ್ಕು ಕೊಠಡಿಗಳ ಮಾಡಿಕೊಂಡು ಅಲ್ಲಿ ಐದು ಮಂದಿ ಆ ಲಸಿಕೆಯನ್ನ ಹಾಕಲಿದ್ದಾರೆ. ಸದ್ಯ ನಾವೀಗ ಟಿ ಎಚ್ ಒ ಶ್ರೀನಿವಾಸ್ ಇದ್ದಾರೆ, ಅವರನ್ನ ಮಾತಾಡ್ಸೋಣ. ಇಲ್ಲಿ ಯಾವ ರೀತಿ ಪ್ರಿಪರೇಷನ್ಸ್ ಅನ್ನ ಇರ್ತದೆ ಮತ್ತೆ ಯಾವ ರೀತಿ ಯಾವ ಹಂತದಲ್ಲಿ ಲಸಿಕೆ ವಿತರಣೆ ಮಾಡಲಿದ್ದಾರೆ, ಯಾವ ರೀತಿ ಪ್ರಿಪರೇಷನ್ಸ್ ಮಾಡ್ಕೊಂಡಿದ್ದಾರೆ ಅಂತ. ಸರ್, ಈಗ ನಿಮ್ಮ ಒಂದು ಕೇಂದ್ರದಲ್ಲಿ ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಿ ಮತ್ತೆ ಯಾವ ಲಸಿಕೆ ವಿತರಣೆ ಆ ಒಂದು ಹಂತಗಳು ಯಾವ ತರ ಇರುತ್ತೆ ಅಂತ ಸರ್?
ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ವತಿಯಿಂದ ಇವತ್ತು ನಾವು ಐದು ಕಡೆ ಇವತ್ತು ನಾವು covid ನೈನ್ಟೀನ್ ಲಸಿಕೆಯನ್ನು ಹಾಕ್ತಾ ಇದ್ದೀವಿ. ಸಾರ್ವಜನಿಕ ಆಸ್ಪತ್ರೆ KR Puram ಇರ್ಬೋದು, ಈಸ್ಟ್ ಪಾಯಿಂಟ್ ಮೆಡಿಕಲ್ ಕಾಲೇಜ್ ಇರ್ಬೋದು, ಕಣ್ಣೂರು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಾರ್ವ ಸಾರ್ವಜನಿಕ ಆಸ್ಪತ್ರೆ ಆನೇಕಲ್ಲು, ಸಾರ್ವಜನಿಕ ಆಸ್ಪತ್ರೆ KR Puram, ಇದು ಯಲಹಂಕ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇವತ್ತು ಕೋವಿಡ್ ಲಸಿಕೆಯನ್ನು ಹಾಕ್ಕೊಳ್ತಾ ಇದ್ದೀವಿ. KR Puram ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಾವು ಡ್ರೈ ರನ್ನು ಸಹ ಮಾಡಿದ್ದೀವಿ ಇಲ್ಲಿ. ಸೊ ಇಲ್ಲಿ ಐದು ಜನ ವ್ಯಾಕ್ಸಿನೇಟರ್ ಇರ್ತವೆ, ಮೂರು ಜನ ರೂಮ್ಸ್ಗಳು ಇರ್ತವೆ. ಸೊ ಇಲ್ಲಿ ಮೊದಲು ಬಂದಾಗ ಅವರು ನಮ್ಮ ಏನು ಪೌರ ಕಾರ್ಮಿಕರಿರ್ಬೋದು, ಇಲ್ಲ ಗ್ರೂಪ್ ಡಿ ನೌಕರು ಇರ್ಬೋದು, ಇಲ್ಲ ವೈದ್ಯ ಮಿತ್ರರು ಇರ್ಬೋದು, ಅವರು ಐಡೆಂಟಿ ಕಾರ್ಡ್ ತಂದಿರಬೇಕು. ಜೊತೆಗೆ ಅವ್ರಿಗೆ ಮೆಸೇಜ್ ಹೋಗಿರುತ್ತೆ, ಹಿಂದಿನ ದಿವಸನೇ ಮೆಸೇಜ್ ಹೋಗಿರುತ್ತೆ. ಎಲ್ಲ with I C U facilities ಮುಖಾಂತರ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದಾರೆ. ಆಕ್ಸಿಜನ್ನು, ನೆಬುಲೇಷನ್ನು, ವೆಂಟಿಲೇಟ್ರಿಗೆ ಹಾಕೋದಕ್ಕೆ ಎಲ್ಲ ನಮ್ಮ ಅನಸ್ಥೆಟಿಸ್ಟ್ ಎಲ್ಲ ಕೂತ್ಕೊಂಡು ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ.
ವ್ಯಾಕ್ಸಿನ್ ಎಲ್ಲ ಪ್ರಿಪ್ರೇಷನ್, ಇದು ಕೋಲ್ಡ್ ಸ್ಟೋರೇಜ್ ಎಲ್ಲ ಪ್ರಿಪೇರ್ ಹಾಕಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀರಿ. ಎಷ್ಟು ಗಂಟೆ ನಂತರ ಅದನ್ನ ಇದು ಮಾಡ್ತೀರಿ ಹೇಗೆ ಸರ್?
ಮಾನ್ಯ ಪ್ರಧಾನಮಂತ್ರಿಗಳು ಕಾರ್ಯಕ್ರಮನ ವರ್ಚುವಲ್ ಮುಖಾಂತರ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ, ದೇಶಾದ್ಯಂತ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸೊ ಹತ್ತುವರೆಯಿಂದ ಹನ್ನೊಂದು ಗಂಟೆ ಕಾರ್ಯಕ್ರಮ ಉದ್ಘಾಟನೆ ಆದ ನಂತರ ಇಲ್ಲೂ ನಾವು ಎಲ್ ಇ ಡಿ ಸ್ಕ್ರೀನ್ ಹಾಕಿ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀವಿ.
ಮೊದಲನೇದಾಗಿ ಯಾರಿಗೆ ಲಸಿಕೆ ಹಾಕಬೇಕು ಅಂತ ಪ್ರಿಪರೇಷನ್ಸ್ ಮಾಡ್ಕೊಂಡಿದ್ದೀರಿ ಹೇಗೆ ಸರ್?
ಮೊದಲನೇದಾಗಿ ಗ್ರೂಪ್ ಡಿ ನೌಕರರು ಮತ್ತು ಪೌರ ಕಾರ್ಮಿಕರಿಗೆ ಅಂತ ಹೇಳಿದ್ವಿ. ಅವ್ರನ್ನೆಲ್ಲ ಉರ್ದುಂಬಿಸಿದೀವಿ, ಎಲ್ಲರೂ ಹಾಕ್ಸ್ಕೊಂತೀವಿ ಅಂತ ಹೇಳಿದರೆ ಅಕಸ್ಮಾತ್ ಅವ್ರೇನು ಹಾಕ್ಸ್ಕೊಂಡಿಲ್ಲ, ನಮ್ಮ ಎ ಎಮ್ ಒಗಳು ಮತ್ತು ಇನ್ನೂ ಯಾರೋ ಇದ್ರೂ ಸೊ ಅವರು ವ್ಯಾಕ್ಸಿನ್ ತೊಗೊಳೋದಕ್ಕೆ ಪ್ರಯೋಜನ ಇದು ಮಾಡ್ತಾರೆ.
ಎಸ್, ಇದಿಷ್ಟು ಟಿ ಎಚ್ ಒ ಶ್ರೀನಿವಾಸ್ ಅವರ ಮಾತಾಗಿರುವಂಥದ್ದು. ಅಂದ್ರೆ ಈಗಾಗಲೇ ನಾವು ಬೇಕಾದಂಥ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ. ಇಲ್ಲಿ ಪ್ರಧಾನಮಂತ್ರಿ ಚಾಲನೆ ಕೊಟ್ಟಂತ ಬಳಿಕ ನಾವಿಲ್ಲಿ ಕೋವಿಶೀಲ್ಡ್ ಲಸಿಕೆಯನ್ನ ಹಾಕ್ತೀವಿ. ನಂತರ ಈಗಾಗಲೇ ಆ ನೂರು ಮಂದಿಯ ಲಿಸ್ಟ್ ಅನ್ನ ಮಾಡ್ಕೊಂಡಿದ್ದು, ಆ ನಂತರ ಹಂತ ಹಂತವಾಗಿ ಅವ್ರ ಒಳಗಡೆ ನಾಲ್ಕು ಕೊಠಡಿಗಳಿದ್ದು ನಮ್ಮಲ್ಲಿ I D card ಅನ್ನು ಚೆಕ್ ಮಾಡಿ ಈಗಾಗಲೇ ಎಲ್ಲರಿಗೂ ಕೂಡ ಮೆಸೇಜ್ ಮಾಡಿದ್ದೀವಿ. ಅವರ ಒಂದು ದಾಖಲೆಗಳನ್ನ ಪರಿಶೀಲನೆ ಮಾಡಿ ನಂತರ ಅವ್ರ ಒಳಗಡೆ ಲಸಿಕೆಯನ್ನ ಹಾಕಿ ಅವರನ್ನ ಅರ್ಧ ಗಂಟೆ ಅಬ್ಸರ್ವೇಷನ್ ಇಡ್ತೀವಿ. ನಂತರ ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಕಳಿಸ್ಕೊಡ್ತೀವಿ. ಒಂದು ವೇಳೆ ಅಡ್ಡ ಪರಿಣಾಮಗಳಾದ್ರೆ ಅಂತವರಿಗೆ ಬೇಕಾದಂತ ಅಂದ್ರೆ ಚಿಕಿತ್ಸೆ ಕೊಡುವಂತ ಸಿದ್ಧತೆಗಳು ಕೂಡ ಈಗಾಗಲೇ ಮಾಡಿಕೊಳ್ಳಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವೆಂಕಟೇಶ್ ಜೊತೆ ಗಂಗಾಧರ್ ವಾಗ್ಟ, news eighteen Kannada, Bengaluru.